ಸಿಎಂ ಬದಲಾವಣೆ ವಿಚಾರದಲ್ಲಿ ಮಂಡ್ಯದಲ್ಲಿ ಇನ್ಫ್ಯಾಕ್ಟ್ ಕೃಷಿ ಸಚಿವ ಚಲುವರಾಯಸ್ವಾಮಿ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಬಗ್ಗೆ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ, ಯಾರು ಕೂಡ ನೀವು ಏನೂ ಹೇಳಬೇಡಿ ಎಂದು ಪ್ರಜಾಪ್ರಭುತ್ವದಲ್ಲಿ ಹೇಳೋದಕ್ಕೆ ಆಗಲ್ಲ, ಒಬ್ಬೊಬ್ಬರು ಒಂದೊಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ ಅಂತ ಚಲುವರಾಯಸ್ವಾಮಿ ಹೇಳ್ತಾ ಇದ್ದಾರೆ.
ಸ್ವಾಮೀಜಿಗಳ ಬಗ್ಗೆ ನಾವು ಮಾತನಾಡೋದು ಸೂಕ್ತ ಅಲ್ಲ. ಸ್ವಾಮೀಜಿಗಳು ಅವರು ಈ ಪಬ್ಲಿಕ್ನಲ್ಲಿ ಸಾರ್ವಜನಿಕವಾಗಿ ಮಾತನಾಡ್ತಕ್ಕಂಥದ್ದು ಸರಿ ತಪ್ಪು ಅನ್ನೋದು ಅವರೇ ನಿರ್ಧಾರ ಮಾಡಬೇಕು. ಸೊ ಏನಾದ್ರೂ ಇದ್ದರೆ ನೇರವಾಗಿ ನಮ್ಮ ಪಕ್ಷದ ವರಿಷ್ಠರು ಇರ್ತಾರೆ, ಅವ್ರ ಹತ್ರ ಮಾತಾಡಿದ್ರೆ ಅದಕ್ಕೆ ಸೂಕ್ತ. ಸಿದ್ದರಾಮಯ್ಯನವ್ರು ಹೇಳಿದಾರಲ್ಲ, ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅಂತ. ನಮ್ಮ ಹೈಕಮಾಂಡ್ ಭದ್ರಾಗಿರೋದ್ರಿಂದ ಹೈಕಮಾಂಡು ತೀರ್ಮಾನ ಮಾಡುತ್ತೆ. ಎರಡನೇದು, ಸಿದ್ದರಾಮಯ್ಯನವರು DK Shivakumar ನಿಮಗೆ ಗೊತ್ತಲ್ರಿ, ಬಹುಶಃ ಯಾರೂ ಇರಲಿಲ್ಲ, ಅಷ್ಟು ಅನ್ಯೋನ್ಯವಾಗಿದ್ದಾರೆ. ಈ ಕಳೆದ ಬಹುಶಃ 3 ವರ್ಷದಿಂದ ಅವರ ಅಧ್ಯಕ್ಷ ಆದಮೇಲೆ DK ಅವರು ಇಬ್ಬರೂ ಭಾಳ ಅನ್ಯೋನ್ಯವಾಗಿ ಪಕ್ಷದ ಸಂಘಟನೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ, ಅಪೋಸಿಷನ್ ಲೀಡ್ರಾಗಿ, ಪಕ್ಷದ ಅಧ್ಯಕ್ಷರಾಗಿ. ಸೊ ಎಲ್ಲ ಅಪೋಸಿಷನವರು ಚುನಾವಣೆ ಟೈಮ್ನಲ್ಲಿ ಇವರು ಸೀಟ್ ಹಂಚಿಕೆಯಲ್ಲಿ ಕಿತ್ತಾಡ್ತಾರೆ, ಕಿತ್ತೋಗುತ್ತೆ, ಇವರು ವಿಶ್ವಾಸ ಹೋಗುತ್ತೆ ಅಂತೇಳಿ ಒಂದು ವರ್ಷ ಸತತವಾಗಿ ಅದನ್ನೇ ಮಾಡಿದ್ರು. ಒಂದು ಸಣ್ಣ ಇನ್ಸ್ಟೆಂಟ್ ಇಲ್ದಲೇ ಸೀಟನ್ನು ತೀರ್ಮಾನ ಮಾಡಿದ್ರು. ಮುಖ್ಯಮಂತ್ರಿ ಆಗೋದೇ ಇಲ್ಲ, ತೀರ್ಮಾನ ಭಾಳ ಕಷ್ಟ ಆಗುತ್ತೆ ಅಂದರು, ಅದನ್ನೂ ತೀರ್ಮಾನ ಆಯಿತು. ಖಾತೆ ಹಂಚಿಕೆ ಆಯಿತು, 5 ಗ್ಯಾರಂಟಿ ಆಯಿತು, ಒಂದು ವರ್ಷ ಆಯಿತು, ಒಂದು ವರ್ಷ ಅದು ಏನಾರು ಆಗಿಲ್ಲ, ಅದು ನಮ್ಮ ವಿಚಾರ, ಪಕ್ಷದ ವಿಚಾರ. ಅದು ಯಾಕೆ ಇವ್ರಿಗೆ ಬೇಕು? ಇವ್ರಿಗೆ ಅವಶ್ಯಕತೆ ಏನಿದೆ? ಸ್ವಾಮೀಜಿಯವ್ರು ಬಿಡಿ, ಸ್ವಾಮೀಜಿಯವ್ರು ಏನು ಹೇಳಿದ್ದಾರೆ, ಒಕ್ಕಲಿಗರ DK ಶಿವಕುಮಾರ್ಗೂ ಒಂದು ಅವಕಾಶ ಕೊಡಿ ಎಂದರೆ, ಇಷ್ಟು ದಿವಸ ಆಗಿದೆ, ಇದೇನಾಯಿತು ಇವಾಗ ಅಂತ ಅಲ್ಲ, ಒಂದು ಅವಕಾಶ ಕೊಡಿ ಅಂತ ಹೇಳಿದ್ದಾರೆ. ಅದಕ್ಕೆ ಸಿದ್ದರಾಮಯ್ಯನವರು ಹೇಳಿದ್ದಾರೆ, ಹೈಕಮಾಂಡ್ ಇದೆ, ತೀರ್ಮಾನ ಮಾಡುತ್ತೆ ಬಿಡಿ ಅಂತ ಹೇಳಿದ್ದಾರೆ, ಅಷ್ಟೇ ಅಲ್ವಾ? ಮುಖ್ಯಮಂತ್ರಿನ ಬದಲಾವಣೆ ಮಾಡಬೇಕು, ಯಾರನ್ನು ಮಾಡಬೇಕು ಅನ್ನೋದು ನಮ್ಮ ಪಕ್ಷ ತೀರ್ಮಾನ ಮಾಡುತ್ತೆ, ಯಾವುದು ಗೊಂದಲ ಇಲ್ಲ.